ರಾಜ್ಯಾದ್ಯಂತ ಪೌರ ನೌಕರರ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭವಾದ ಹಿನ್ನೆಲೆಯಲ್ಲಿ ಹಾವೇರಿ ಜಿಲ್ಲೆ ರಟ್ಟೀಹಳ್ಳಿ ಪಟ್ಟಣ ಪಂಚಾಯತ್ ನೌಕರರು ಕೆಲಸಕ್ಕೆ ಗೈರಾಗಿ ಮುಷ್ಕರದಲ್ಲಿ ಭಾಗವಹಿಸಿದ್ರು.
ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?
ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲಾ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, ಲೋಡರ್ಸ್, ಕ್ಲೀನರ್ಸ್, ಗಾರ್ಡನರ್, ಸ್ಯಾನಿಟರಿ ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು, ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನು ಕಾಯಂ ಮಾಡುವುದು, ಎಲ್ಲ ನೌಕರರಿಗೆ ಎಸ್ಎಫ್ಸಿ ಮುಕ್ತ ನಿಧಿಯಿಂದ ವೇತನ ನೀಡುವುದು, ಹೀಗೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಪ್ರತಿಭಟನೆ ಆರಂಭಿಸಿದ್ರು. ಮೊದಲ ಹಂತದಲ್ಲಿ ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ಒಳಸ ಚರಂಡಿ ಹಾಗೂ ಕಚೇರಿ ಕೆಲಸಗೊಳಿಸಲಾಗಿದೆ. ಮುಂದಿನ ದಿನಗಳಲ್ಲಿ ನೀರು ಪೂರೈಕೆ ಸ್ಥಗಿತಗೊಳಿಸುವುದಾಗಿ ಹೇಳಿದ್ರು. ಈ ಸಂದರ್ಭದಲ್ಲಿ ಮುಷ್ಕರದಲ್ಲಿ ಭಾಗಿಯಾದ ಪಟ್ಟಣ ಪಂಚಾಯತ್ ಪೌರ ನೌಕರರು ನಮ್ಮ ಭೈರವ ನ್ಯೂಸ್ನೊಂದಿಗೆ ತಮ್ಮ ವಿವಿಧ ಬೇಡಿಕೆಗಳ ಬಗ್ಗೆ ಈ ರೀತಿ ಹೇಳಿದ್ರು.
ನೀವು ಯಾಕೆ ಈಗ ಹೋರಾಟ ಮಾಡ್ತೀರಿ ಅನ್ನೋದು ಹೇಳಿ.
ನಮಗೆ ದಿನನಿತ್ಯ ಬಂದು ರಾಜ್ಯಾದ್ಯಂತ ನಾವು ದಿನ ಡೈಲಿ ಕೆಲಸ ಮಾಡ್ತೀವಿ ಸರ್. ಪೌರ ಕಾರ್ಮಿಕರಾಗಿ ನಾವು ನಮಗೆ ರಕ್ಷಣೆ ಇಲ್ಲ, ಸರ್ಕಾರದಿಂದ ಏನೂ ರಕ್ಷಣೆ ಇಲ್ಲ, ಕಾಯಂಗೊಳಿಸಿಲ್ಲ ನಮಗೆ. ದಿನನಿತ್ಯ ಬಂದು ಕೊರೋನಾ ಕಾಲದಾಗೆಲ್ಲ ಕೆಲಸ ಮಾಡೇವಿ ಸರ ನಾವು. ಮತ್ತು ದಿನನಿತ್ಯ ಬಂದು ಬೆಳಗ್ಗೆ ಐದು ಗಂಟೆಗೆ ಬಂದು ಸಂಜೆ ಒಂದು ಗಂಟೆ ಎರಡು ಗಂಟೆ ಮಟ್ಟ ಕೆಲಸ ಮಾಡೇವಿ ಸರ ನಾವು. ಸರ್ಕಾರ ಇಲ್ಲಿವರೆಗೆ ವ್ಯವಸ್ಥೆ ನಮ್ಗೆ ಏನು ಮಾಡಿಲ್ಲ. ಮತ್ತು ಸರ್ಕಾರಿ ಆಸ್ಪತ್ರೆ ನಮ್ಗೆ ಏನು ಒಂದು ಸೌಲಭ್ಯಗಳು ಯಾವುವೂ ಇಲ್ಲ ನಮಗೆ. ಅದಕ್ಕೋಸ್ಕರ ಹೋರಾಟ ಮಾಡಕತ್ತೀವಿ ಸರ್. ರಾಜ್ಯಾದ್ಯಂತ ನಾವು ಪೌರ ಕಾರ್ಮಿಕರಾಗಿ, ಸರ್ಕಾರ ನೌಕರರಾಗಿ ನಾವು ಮಾಡ್ಬೇಕಂತ ಇದು ಮಾಡಕತ್ತೀವಿ ಸರ್.
ನಿಮ್ಮ ಬೇಡಿಕೆ ಏನೇನು ಬೇಕನ್ನೋದು ಹೇಳಿ.
ಬೇಡಿಕೆ ಸರ ನಮಗೆ ಏನಿಲ್ಲ ರೀ ಸರ. ಸರ್ಕಾರದಿಂದ ಸೌಲಭ್ಯಗಳು ಏನು ಬರ್ತದೆ ಸರ, ನಮಗೆಲ್ಲ ಒದಗಿಸ್ಬೇಕು ರೀ ಅವರು. ಸರ್ಕಾರ ನೌಕರಾಗಿ ನಮಗೆ ಕಾಯಂಗೊಳಿಸ್ಬೇಕು ಸರ್, ನಮಗೆ ಪೌರ ಕಾರ್ಮಿಕರಾಗಿ.
ಇದುವರೆಗೆ ಮಾಡಿಲ್ಲ ಅವರು?
ಇದುವರೆಗೆ ಮಾಡಿಲ್ಲ ಸರ, ಯಾವುದೂ ಮಾಡಿಲ್ಲ ಸರ್ ಸರ್ಕಾರ.
ಮತ್ತು ಹೇಗೆ ಕೆಲಸ ಮಾಡ್ತಾ ಇದ್ದೀರಿ ನೀವು?
ದಿನನಿತ್ಯ ಮಾಡಾಕತ್ತೆ ಸರ್, ಈಗ ಸದ್ಯ ಮಾಡಾಕತ್ತೆ ಸರ್. ಮಾಡ್ತಾವಂತ ಮ ಹೇಳಿಕೆ ಕೊಟ್ಟಾರಿ, ಮಾಡಾಕತ್ತಿಲ್ಲ ರೀ ಅವರು.
ಇದ್ರ ಬಗ್ಗೆ ನಿಮ್ಮ ಜಿಲ್ಲಾ ಅಧ್ಯಕ್ಷರು, ಅಧ್ಯಕ್ಷರು ಇದ್ರ ಬಗ್ಗೆ ಏನು ಗಮನ ಕೊಡ್ಸಿಲ್ಲ ಅಷ್ಟು ವರ್ಷದಿಂದ?
ಇನ್ನೂ ಗಮನ ಕೊಡಲಿ ಸರ. ಈಗೇನೋ ಸಿ ಎಮ್ ಜೊತೆ ಮಾತಾಡ್ತಾವಂತ ಹೇಳಿದಾರೆ ಸರ್.
ಸ್ವಚ್ಛತೆ ಮಾಡೋರು ನಾವ್ರೆ. ಆಮ್ಯಾಲ್ಗಡೆ ನೀರು ನಮಗೆ ಹಗಲಿ ರಾತ್ರಿ ಮಾತ್ರ ರಜೆ ಇಲ್ದಂಗೆ ದುಡಿಯೋರು ನಾವು. ಆದರೂ ಸೌಲಭ್ಯ ನಮಗೇನಿಲ್ಲ. ಆ ಇಷ್ಟೆಲ್ಲ ಮಾಡೋರಿಗೆ ಬಿಟ್ಟು ಚೊ ಚಲೋರಿಗೆ ಎಲ್ಲ ವೇತನ ಇದಾವೆ. ನಾವು ಇಂಥ ಕೊಳಚೆ ಇದನ್ನ ಅದ್ರಾಗ ಇಳ್ದು ತೆಗಿಬೇಕು, ಗಟ್ರ ಮಾಡ್ಬೇಕು, ಅಂಥವ್ರಿಗೆ ಇದು ಗಾಡಿ ಇದನ್ನು ಹೊಡಿಬೇಕು. ಎಲ್ಲದು ಮಾಡಿದ್ರು ಮತ್ತು ಸೌಲಭ್ಯ ಇಲ್ಲ ಅಂದ್ರೆ ಮತ್ತು ನಾವು ಏನು.
ಈ ಸಂದರ್ಭದಲ್ಲಿ ಇಂಜಿನಿಯರ್ ಹಾಲೇಶಪ್ಪ, ವಿನೋದ್, ರಾಜ್ಕುಮಾರ್ ಹೇಂದ್ರೆ, ಮಂಜುನಾಥ ಚಲವಾದಿ, ಬಸವರಾಜ್ ಕವಲೆತ್ತು, ಅನುರಾಧ ಸುಣಗಾರ್, ವೀರೇಶ್ ದ್ಯಾವಕಳ್ಳವರ್, ಸುಭಾಷ್ ಹರಿಜನ್, ಚಂದ್ರಪ್ಪ ಹರಿಜನ್, ಅಶೋಕ್ ಬೆಳಕೇರಿ, ಚಂದ್ರಪ್ಪ ಎಳೆಹೊಳಿ, ಕುಮಾರ್ ಬೆಳಕೇರಿ, ಬಸವರಾಜ್ ಕಟ್ಟೇಕಾರ್, ನರಸಿಂಹ ಹರಿಜನ್, ನಾಗರಾಜ್ ಹರಿಜನ್ ಇನ್ನು ಮುಂತಾದವರು ಭಾಗವಹಿಸಿದ್ರು.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಹಾಗೂ ರಾಜ್ಯಾಧ್ಯಕ್ಷರ ಕರೆಯ ಮೇರೆಗೆ ಈ ಒಂದು ಮುಷ್ಕರವನ್ನು ಮಾಡ್ತಾಯಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಎಲ್ಲ ಪೌರ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು ಹಾಗೂ ಸರ್ಕಾರಿ ನೌಕರರಿಗೆ ಸಿಗ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಪೌರ ಕಾರ್ಮಿಕರಿಗೆ ಮತ್ತು ಅವಲಂಬಿತರಿಗೆ ಮತ್ತು ಪೌರ ನೌಕರರಿಗೆ ನೀಡಬೇಕೆಂಬುದು ನಮ್ಮ ಪ್ರಮುಖ ಬೇಡಿಕೆಯಾಗಿರ್ತದೆ. ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮೆಲ್ಲ ಕಾರ್ಯಗಳನ್ನು ಸ್ಥಗಿತಗೊಳಿಸಿ, ಅಂದರೆ ಆ ಕಾರ್ಯಾಲಯಕ್ಕೆಲ್ಲ ಕೆಲಸಗಳನ್ನು ಸ್ಥಗಿತಗೊಳಿಸುವುದು ಹಾಗೂ ಊರಿನಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಅದನ್ನು ಸ್ವಚ್ಛತಾ ಕೆಲಸವನ್ನು ಸ್ಥಗಿತಗೊಳಿಸುವುದು, ನೀರು ಪೂರೈಕೆ ಮಾತ್ರ ಎಂದಿನಂತೆ ಸಹಜವಾಗಿರ್ತದೆ. ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳು ಈಡೇರದೇ ಇದ್ದಲ್ಲಿ ನೀರು ಪೂರೈಕೆಯನ್ನು ಸಹ ಸ್ಥಗಿತಗೊಳಿಸಲಾಗುವುದು. ಇಷ್ಟು ನಮ್ಮ ಬೇಡಿಕೆಗಳು ಮತ್ತು ಕಾರ್ಯಕ್ರಮ ಇರ್ತದೆ.
ಈಗ ನಾಲ್ಕು ದಿನದಿಂದ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೀರಲ್ಲ, ಇದು ಏನು ಪ್ರತಿಕ್ರಿಯೆ ಏನೇನು ಬಂತಾ?
ಇನ್ನು ಪ್ರತಿಕ್ರಿಯೆ ಏನು ಬಂದರೆ, ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿಗಳು ಮತ್ತು ರಾಜ್ಯಾಧ್ಯಕ್ಷರು ಒಂದೇ ಹಂತದಲ್ಲಿ ಭೇಟಿಯಾಗಿದ್ದಾರಂತೆ. ಅದರಲ್ಲಿ ಇನ್ನೂ ಫಲ ಮಾತುಕತೆ ಫಲಪ್ರದವಾಗಿರೋದಿಲ್ಲ. ಇನ್ನು ಮುಂದಿನ ನೆಕ್ಸ್ಟ್ ನಂತರ ಇಂದು ಸಾಯಂಕಾಲ ಅಥವಾ ನಾಳೆ ಮತ್ತೊಂದು ಸರಿ ಸಭೆ ನಿಗದಿಯಾಗಿದೆ. ಆ ಸಭೆಯಲ್ಲಿ ಏನು ತೀರ್ಮಾನ ತಗೋತಾರೋ ಅದ್ರ ಪ್ರಕಾರ ನಾವು ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ತೇವೆ.
ನೀವು ನಾಡಾಡಿದಂಥ ಎಲ್ಲ ಪೌರ ಕಾರ್ಮಿಕರು ಹಿಂಗೆ ಸ್ಟ್ರೈಕ್ ಮಾಡಿದರೆ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಅದು ಸಹಜ. ಆದರೂ ನಮ್ಮ ತೊಂದರೆಗಳನ್ನು ನೋಡಬೇಕಲ್ಲ, ನಮಗೂ ತೊಂದರೆಗಳಿರ್ತಾವೆ, ನಮ್ಮ ಅವಲಂಬಿತರುಗಳಿಗೂ ಸಹ ಕೆಲವೊಂದು ಇರ್ತಾವೆ. ಈ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾಯಿದೆ. ಎಲ್ಲ ಸರ್ಕಾರಿ ನೌಕರರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳು ನಮಗೆ ಕೊಡ್ತಾ ಇಲ್ಲ. ಎಲ್ಲ ಸರ್ಕಾರಿ ಸೌಲಭ್ಯ ಸರ್ಕಾರಿ ನೌಕರರಿಗಿಂತ ನಾವು ಹೆಚ್ಚಿನ ಕೆಲಸ ಮಾಡ್ತೇವೆ. ಊರಿನಲ್ಲಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮ ಮಾಡ್ತೇವೆ. ಪೌರ ಕಾರ್ಮಿಕರಂತೂ ಅತ್ಯಂತ ಕನಿಷ್ಠ ಇದರಲ್ಲಿದ್ದಾರೆ. ಅವರು ಅವರ ಆರೋಗ್ಯ ಮತ್ತು ಅವರ ಅವಲಂಬಿತರಿಗೆ ಪಿಂಚಣಿ ಮತ್ತು ವಿಮಾ ಯೋಜನೆಗಳು ಮುಂತಾದವು ದೊರಕಬೇಕಲ್ಲ. ಪೌರ ಕಾರ್ ಜನತೆಗೆ ಸೇವೆಯನ್ನು ಸಲ್ಲಿಸ್ಬೇಕಂತಂದರೆ ಮೊದಲು ನಾವು ಸರಿಯಾಗಿರ್ಬೇಕು, ನಾವು ದೃಢವಾಗಿರಬೇಕು, ನಾವು ಆರೋಗ್ಯವಂತರಾಗಿರಬೇಕು. ಹಾಗಿದ್ದಾಗ ನಾವು ಸೇವೆಗಳನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತದೆ.
ಈಗ ಡೆಂಗು ಮತ್ತು ಕೊರೋನಾ ಅಂತ ಮಾರಣಾಂತಿಕ ರೋಗಗಳೆಲ್ಲ ಈಗ ನಾಡಿನಾದ್ಯಂತ ಬರ್ತಾ ಇದೆ. ಈ ಟೈಮ್ನಲ್ಲಿ ನೀವು ಸ್ಟ್ರೈಕ್ ಮಾಡೋದು ಸರಿನಾ?
ಹಾಗೇನಾದ್ರು ಬಂದರೆ ನಾವು ಮತ್ತೆ ಪ್ರ ಕ ನಮ್ಮ ರಾಜ್ಯಾಧ್ಯಕ್ಷರ ಅನುಮತಿ ತಗೊಂಡು ನಾವು ಮತ್ತೆ ಕೆಲಸಕ್ಕೆ ಹಾಜರಾಗ್ತೇವೆ.
ನಿಮಗೆ ಈಗ ಸರ್ಕಾರದಿಂದ ಏನೇನು ಬೇಕು ಅನ್ನೋದು ಹೇಳಿಬಿಡಿ.
ಸರ್ಕಾರಿ ಸೌ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯಗಳು.
ಎಲ್ಲ ಸೌಲಭ್ಯ ಏನೇನು?
ಮುಖ್ಯವಾಗಿ ಸರ್ಕಾರಿ ನೌಕರಂತ ಪರಿಗಣಿಸಿ ಕರ್ ಪರಿಗಣಿಸಿಬಿಟ್ರೆ ಜ್ಯೋತಿ ಸಂಜೀವಿನಿ, ಆರೋಗ್ಯ ವಿಮೆ, K G I D, G P F ಮುಂತಾದ ಎಲ್ಲ ಕ ಎಲ್ಲ ಸೌಲಭ್ಯಗಳು ಸಿಗ್ತವೆ. ಇವು ಯಾವ ಸೌಲಭ್ಯಗಳು ಪ್ರಸ್ತುತ.
ನಮ್ಮ ಅಜ್ಜನ ಕಾಲದಿಂದ ನಮ್ಮ ಪೌರ ಕಾರ್ಮಿಕರು ಎಲ್ಲರೂ ಅವಾಗಿಂದನೂ ದುಡ್ಕೊಂತ ಬಂದಾರ. ಇವತ್ತಿನ ಬೆಲೆ ಏರಿಕೆ ದಿನಗಳಲ್ಲಿ ಈಗ ಕೊಡುವ ಸಂಬಳ ಯಾವುದೇ ರೀತಿ ಸಾಲೋದಿಲ್ಲ. ಸರ್ಕಾರಿ ನೌಕರಿಗಾದರೆ ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ತನಕ ಸಂಬಳ ಇದೆ. ಆದರೆ ನಮ್ಮ ಪೌರ ಕಾರ್ಮಿಕರಿಗೆ ಹದಿಮೂರು ಸಾವಿರ, ಹನ್ನೆರಡು ಸಾವಿರದಲ್ಲಿ ಜೀವನ ಮತ್ತು ಶಾ ಮಕ್ಳಿಗೆ ಶಾಲೆ ಕಲಿಸೋದು ಮತ್ತು ಆರೋಗ್ಯ ಎಲ್ಲ ನಮಗೆ ಯಾವುದೇ ರೀತಿ ಸೌಲಭ್ಯ ಸಾಕಾಗ್ತಾಯಿಲ್ಲ ಸಂಬಳ. ಆದ್ದರಿಂದ ನಾವು ಅನಿರ್ದಿಷ್ಟ ಹೋರಾಟ ಹಮ್ಮಿಕೊಂಡಿದ್ದೇವೆ. ಅದಕ್ಕೋಸ್ಕರ ನಾವು ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಯಾವುದೇ ಕೆಲಸಕ್ಕೂ ಎಲ್ಲ ಕಚೇರಿ ಬೀಗ ಹಾಕಿ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಕೆಲಸಕ್ಕೆ ಹಾಜರಾಗೋದಿಲ್ಲ ಅಂತ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ನಿಮ್ಗೆ ಸಪೋರ್ಟಾಗಿ ಎಷ್ಟು ಸಂಘಟನೆ ನಿಮ್ಮ ಸಹಾಯಕ್ಕೆ ಬಂದಿದೆ ಸರ್?
ನಮ್ಮ ರಾಜ್ಯಾದ್ಯಂತ ಕಾರ್ಮಿಕ ಸಂಘಟನೆಗಳು ಎಲ್ಲ ನಮ್ಮ ಬೆಂಬಲಕ್ಕಿವೆ. ಆದರೂ ಕೂಡ ನಮ್ಮ ಕರ್ನಾಟಕ ಸರ್ಕಾರ ಇನ್ನೂ ಆಗಿನ ಕಾಲದಿಂದನೂ ನಾವು ಕೆಲಸ ಮಾಡ್ಕೊತ ಬರ್ತಾ ಇದ್ದೀವಿ ಕಡಿಮೆ ಸಂಬಳಕ್ಕೆ. ಆದರೂ ಇಲ್ಲಿವರೆಗೂ ಯಾವುದೇ ರೀತಿ ಸರ್ಕಾರ ಏನೂ ಮಾಡಿಲ್ಲ ನಮಗೆ. ಅದಕ್ಕೆ ನಮಗೆ ಕಾಯಂ ನೌ ನೌಕರನ್ನ ಕಾಯಂ ಮಾಡಬೇಕು ಮತ್ತು ಸರ್ಕಾರಿ ನೌಕರಿಗೆ ಏನೇನು ಸಂಬಳ ಕೊಡ್ತಾಯಿದಾರ ಅವನ್ನೆಲ್ಲ ಕೊಡೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಇದ್ರ ಈ ಮೂಲಕ.
ವೀಕ್ಷಕರೇ, ದಯವಿಟ್ಟು ಭೈರವ ನ್ಯೂಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಆಲ್ ಎಂದು ಸೆಲೆಕ್ಟ್ ಮಾಡುವ ಮೂಲಕ ಪ್ರೋತ್ಸಾಹಿಸಲು ಮತ್ತೊಮ್ಮೆ ವಿನಂತಿಸಿಕೊಳ್ಳುತ್ತೇವೆ.
ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ?